ಮಮ್ಮಿ, ನಾ ಆಟ ಆಡಕ್ ಹೋಗ್ತೀನಿ.
ಏ, ಏನ್ ಆಟ ಆಡಕ್ ಹೋಗಿ? ಊರ್ ಜಗಳ ತಕೊಂಬ ನೀನ್ ಹೋಮ್ವರ್ಕ್ ಮಾಡ್ಕೊಂಡ್ ಕುಂದ್ರ.
ಇಲ್ಲ, ಜಲ್ದಿ ಬರ್ತೀನಿ.
ಏನ್ ಮಾಡ್ಕೊಂಡ್ ಬರ್ತಾನ ಏನವ?
ಎದಕ್ಕೊಲೆ ನೀ ಅಡ್ಡ ಬಂದಿ ಇಲ್ಲ?
ಏ, ನಿನ್ ಕಣ್ ಕಾಣಲ್ಲ ಅಲ್ಲ.
ನೋಡಿ ಅಡ್ಡ ಬಂದು ಮತ್ತೆ ಏನು?
ಏನು? ಏನು?
ಏನು?
ಏಯ್ ಏಯ್ ಬಿಳ, ಏಯ್ ಬಿಳ, ಏಯ್ ಯಾಕೊಲೆ ನಮ್ಮ ದೋಸ್ತ ಕೊಡ್ತಿ?
ಯಪ್ಪ ಯಪ್ಪ, ನಾ ಮಾವ ಕರ್ಕೊಂಡ್ ಬರ್ತೀನಿ.
ಏಯ್ ಕರ್ಕೊಂಬಾವಲೆ, ನಿಮ್ಮವ ಏನು ಮಾಡ್ತಾಳ?
ಮಮ್ಮಿ, ನಾ ಸುಮ್ಮ ಹೊಂಟೀನಿ, ಆ ಹುಡುಗ ಸುಮ್ಮನೆ ಹೊಡ್ದ.
ನೀನ್ ಹೋಗ್ಬೇಡ ಅಂತ ಎಷ್ಟ್ ಸತಿ ಹೇಳ್ಬೇಕು ಹೊರಗ? ನೀ ಏನ ನಾವ್ ಮಾಡ್ಕೊಂಡ ಬರ್ತೀಯಲ್ಲ, ಏನ್ ಮೂಲಾಗಿ ನೀನ? ನಡಿ, ಯಾವ ಆಡ್ದವ ನಡಿ. ಯಾವ ಕಡಿತಾನ ಸಣ್ಣಗ? ಯಾವ ತೋರ್ಸೋ ಯಾವ?
ಅದ ನೋಡು.
ಇವ?
ಹ್ಮ್.
ಹೇ ಯಾಕಪ್ಪಿ ಸಣ್ಣ ಕಡಿತನ ಅವನಿಗೆ ಹೊಡ್ದಿ ಸುಮ್ ಸುಮ್ ಇದ್ದಂಗ?
ನಾ ಎಲ್ಲಿ ಹೊಡ್ದೇನ್ರಿ? ಅವ ಹೊಡೆದು ಓಡೋಗೇನ್ರಿ, ನನಗೆ ಯಾಕ್ರಿ ನೀವು?
ಮತ್ ನಿನ್ ಹೆಸರು ಹೇಳ್ತಾನ, ಸುಳ್ಳು ಹೇಳ್ತಾನ?
ಇಲ್ಲ ಮಮ್ಮಿ, ಇನ್ನೊಬ್ಬ ಇದ್ದ, ಅವ ಓಡಗ್ಯಾನ, ಇಲ್ಲಿ ಅದಾನ.
ಹ್ಮ್ ಏನ್ ಗೊತ್ತಾಗಂಗಿಲ್ಲ, ದೊಡ್ಡ ಕತ್ತಿ ಆಗಿಯಲ್ಲ. ಎಲ್ಲಿ ನಿಮ್ಮ ಮನೆಗೆ ಯಾರು ಇಲ್ಲ ನಾನು ಹೇಳ ಕರ್ಕೊಂಬ ಇಲ್ಲಿ.
ನಾವು ಮಾವು ಕರ್ಕೊಂಬರ್ತೀನಿ ತಡ್ರಿ ನಾನು.
ಕರ್ಕೊಂಬ ಹೋಗ.
ಯಾಕೋ ಭಾಳ ಮಾತಾಡಕತ್ತಿರಲ್ಲ ಯಾವ?
ಯಾಕಪ್ಪ ಏನಾತ?
ಏನಾಗತ್ತ ಇಲ್ಲೇ ನಿಂತಿಯಲ್ಲ ಈಗ ಅಂಟಿ ನೋಡ ಎಷ್ಟು ಬೇಕತ್ತಾಳ ನನಗೆ, ಅಗಳ ಸುಟ್ಟ ಆತು, ಇಲ್ಲೇ ನಿಂತು ಕೆಲ್ಸಳಾಗತ್ತಲ್ಲ. ಈಗ ನೋಡಕ್ಕಿ ಹೊಡೆದಿಲ್ಲ ಬಿಟ್ಟಿಲ್ಲ, ಹುಡುಗ ಹೊಡೆದೋಗೇನ ನನ್ನ ಮೇಲೆ ಬರಾಕತ್ತಾಳ ಈಕಿ ಅಂಟಿ.
ಇಷ್ಟೊತ್ತ ನಮ್ಮ ಹುಡುಗಗ ಬೇಕತ್ತೆ ನೀನು? ನಾ ಯಾರಿಗ ಉದ್ರಾಡಕತ್ತಾಳ ಅಂತ ನಾ ಅಂತೀನಿ. ಯಾಕ?
ನಮ್ ಹುಡುಗ ಹೊಡ್ದಾನ ಅಂತ್ರಿ, ಸುಳ್ಳು ಸುಳ್ಳು ಹೇಳ್ತಾನನ್ರಿ. ದೊಡ್ಡ ಕತ್ತಿ ಆಗ್ಯಾನ, ಬುದ್ಧಿ ಇಲ್ರಿ ಏನ ಅವನಿಗೆ?
ಏಯ್ ನೀ ಇಟ್ ಸಣ್ಣ ಆದಿದಿ ಗೊತ್ತಲ್ಲ, ದೊಡ್ಡವ್ರ ಜೋಡಿ ಆಡ್ಬಾರ್ದು ಅನ್ನೋದು. ಆ ನೀನ ಕಬ್ರಿ ಹೇಳಿ ಗೊತ್ತಾಗೋದಿಲ್ಲ ನಿನಗ?
ಅವಂಗ ಯಾಕೆ ಹೊಡಿತೀರಿ ನೀವು? ಅವ್ರೇ ಅದಿರಲ್ಲ, ಮಕ್ಕಳಿಗೆ ಹೊಡಿತೀರಲ್ರಿ, ಬುದ್ಧಿ ಇಲ್ಲ ಅನ್ರಿ?
ಬರ್ತಾನೆ ಇಲ್ಲಿ ನಮ್ಮ ಹುಡ್ರ ಜೋಡಿ ಆಡ್ದಾಗ ವಾಲ್ಗನೆ ಮಾಡ್ತಾವ ನೀನು.
ಈ ಕಡೆ ಬಾ. ಅವ್ರಿಗೂ ಅವ್ನ್ ಕೂಡ ಯಾಕೆ ಆಡ್ತಿ ನೀನು? ಆ ಸಣ್ಣ ಹುಡುಗ ಹೊಡಿತಾನ್ರಿ, ಬುದ್ಧಿ ಇಲ್ಲ ಏನ್ರಿ ನಿಮ್ ಮಗನಿಗೆ? ಮತ್ ನೀವು ಬಂದ್ ಹೊಡಿತೀರಲ್ರಿ, ನೀವು ದೊಡ್ಡವರಾಗಿ ಗೊತ್ತಾಗಲ್ರಿ?
ಅವ್ನ್ ಅಲ್ಲ, ಅವ್ನ್ ಬುದ್ಧಿ ಇಲ್ಲೇನ ಅವಂಗ?
ಅವ್ನ್ ಬುದ್ಧಿ ಹೇಳದ್ಬಿಟ್ಟು ನೀವು ಹೊಡ್ಯಾಕ್ ಬರ್ತೀರಲ್ರಿ ಸಣ್ಣ ಹುಡುಗರಿಗೆ.
ಅಲ್ಲ ಅದು ಏಟೈತೆ, ದೊಡ್ಡ ಹುಡ್ರ ಜೋಡಿ ಆಡ್ಬಾರ್ದು ಅನ್ನೋದು ಖಬರಿಲ್ಲ ಅದಕ್ಕೆ.
ಅವ್ನ್ ಕೂಡ ಆಡಕ್ ಹೋಗಿಲ್ರಿ, ದೊಡ್ಡ ಕತ್ತಿ ಆಗ್ಯಾನ್ರಿ, ಅವ್ನ್ ಕೂಡ ಯಾರು ಆಡ್ತಾನ್ರಿ?
ಹಾಂ, ಅಲ್ಲಿ ನಿನ್ನ ಮಗಗ ಕಟ್ಟಿ ಹಾಕೋ ಅಲ್ಲಿ ಮನ್ಯಾಗ. ಹುಡ್ರು ನಮ್ಮ ಹುಡುಗರ ಜೋಡಿ ಆಡ್ದ್ರಂದ್ರೆ ವಾಲ್ಗನೆ ಮಾಡ್ತ ನೋಡ.
ನಿಮ್ ಹುಡುಗ ಕಟ್ಟಿ ಹಾಕ್ರಿ, ನಮ್ಮ ಮನಿ ಮುಂದೆ ಆಡಕ್ ಬರ್ತಾರ್ರಿ ಇಲ್ಲಿ, ಗೊತ್ತಾಗಂಗಿಲ್ರಿ ಅಷ್ಟು.
ಹಿಂದೇನ ಮನೆ ಮುಂದೆ ಆಡಾಕತ್ತಿಲ್ಲ ಅವ, ಆ ರೋಡ್ ಐತಿ ಆಡಾಕತ್ತಾರ ಅವರು. ಮೊದಲು ನಿನ್ನ ಮಗ ಬುದ್ಧಿ ಇಲ್ಲ, ಹೆಂಗೈತಿ ನೋಡ ಅದು ಚಿಣ್ಮೇಳಿ ಮಾರಿದ್ದು. ಎಲ್ಲಾರ ಜೋಡಿ ಬರೀ ಜಗಳ ತಕ್ಕೋತ.
ಈಗ ಆಗಲ್ರಿ, ಬಾರಿ ಕಾಲ ಆತ್ರಿ ನೋಡಕತ್ತು. ಬರೇ ಹೊಡಿದು ಚುಟುಕ್ ಪುಟುಕ್ ಹೊಡಿದು ಸಣ್ಣ ಹುಡುಗರು ಏನ್ ಐತಿಲ್ ನೀನ್ ತೀರಾ ಬುದ್ಧಿಲ್ಲ, ಇದ ಕಲ್ಸರನ ಮನ್ಯಾಗ?
ಓ ಅಂಟಿರಿ ಚಂದಾಗ ಮಾತಾಡ್ರಿ. ಅವ ಸುಮ್ಮ ಹೊಂಟವನಿಗೆ ಅವ ಹೊಡೆದೋಗ ನೀವು ನನ್ನ ಮೇಲೆ ಬರಾಕತ್ತೀರಲ್ರಿ. ಅಲ್ಲಿ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಜಗಳ ಆಡೋರಿ. ದಿನ ಒಂದು ಕಾಲ ಮಾಡ್ತಾರಂತ ಯಾರು ಮಾಡ್ತಾರ್ರಿ? ಅವ್ನ ಜೋಡಿ ನಾ ಯಾಕೆ ಆಟ ಆಡೋ ಈಟದಾನ ಅವ್ನ ಜೋಡಿ ಆಟ ಆಡ್ತೀನೇನ್ರಿ ನಾ?
ಮತ್ತ ಅವನಿಗೆ ಯಾಕೆ ಹೊಡ್ಯಾಕ್ ಹೋದೆಪ್ಪ ನೀನು? ಅಂಟ್ರಿ ಅಂತ ಅಂಟ್ರಿ ಕೊಡ್ತ ನೋಡ್ ಮಾರ್ಗಡಿಗೆ ಅಂಟೆ ಅಂದ್ರ.
ಆಯ್ತಲ್ರಿ ಅಂಟಿ ಅನ್ನಲ್ಲ, ಮತ್ತೆ ಹೇಳ್ರಿ ಅಜ್ಜಿರಿ ಅವನಿಗೆ.
ಹೇಯ್ ಯಾಕ ಅಜ್ಜಿ ಅಂತ್ಯಾ? ನಿನ್ ಕಣ್ಣಿಗೆ ಹೆಂಗ್ ಕಾಣ್ತೀನಿ ನಾನು? ಮತ್ ನನ್ ಮಗನ ಕೈಲಿ ಹೊಡ್ಸ್ಬಿಡ್ತೀನಿ ನೋಡಿ ನೀನು.
ನನ್ನ ಮುಂದೆ ಇಟ್ಟು ಟಬರ್ ಮಾಡ್ತೀಯ ಹುಡುಗಗ, ನಾ ಇರ್ಲಾರ್ದಾಗ ಏಟ್ ಮಾಡ್ಲಾಕಿಲ್ಲ ನೀವು.
ಏನ್ ಮಗ ನೋಡ್ರಿ ಹೆಂಗ್ ಮಾಡ್ತಾನ ನೋಡ್ರಿ. ನೀವ ನೋಡ್ರಿ ಅಂಜರ.
ಮತ್ತಿವ ಹೆಂಗ್ ಮಾಡ್ತಾನ ನೋಡವ.
ಇವ ಮಾಡ್ದ ಇವ ಮಾಡ್ತಾನ ಇಲ್ರಿ.
ಅವ ದೊಡ್ಡ ಅದಾನ, ಇವ ಸಣ್ಣ ಅದಾನ, ಗೊತ್ತಾಗಲ್ಲ.
ಹಾ, ದೊಡ್ಡ ಗೊತ್ತಾಗಲ್ರಿ, ಬುದ್ಧಿಲ್ರಿ. ಏನ್ ಲದ್ದಿ ತುಂಬ್ಕೊಂಡ್ ನನ್ ತಲ್ಯಾಗ ಮತ್ತ ಅಂಟಿ ಅಂತ ನನಗ್ ಕೊಟ್ನೆ ಅಂದ್ರ ನೋಡಿ ನೀನು.
ಇವ್ ಬುದ್ಧಿ ಎಲ್ಲಿಟ್ಟನ ನೀನು? ನೀ ಎಲ್ಲಿಟ್ಟಿ ಬುದ್ಧಿ? ಆ ಹುಡುಗ್ರ ಜೋಡಿ ಆಡಕ್.
ಯಾ ನೀನ್ ಇಟ್ಟದಿ ನನಗ ಮಾತಾಡ್ತೀಯ? ತಡಿ ನೀನು ಮಾಡ್ತೀನಿ. ಯಾಕ ಬಾಳ ಆಗೈತಿ ನಿಂದು. ನಾನು ಹುಡುಗ ನಮ್ಮ ಹುಡುಗಗ ಹಂಗ ಮಾಡ್ತೀನಿ ನೀನು. ಬಿಟ್ಟೆ ಅಂದ್ರ ನೋಡಿ ನೀನು. ಏನ ಕರಿ ಮಸಡೆ ಇಷ್ಟು ದೊಡ್ಡವಾಗಿ ಗೊತ್ತಾಗಂಗಿಲ್ಲ, ಬುದ್ಧಿ ಬರಂಗಿಲ್ಲ.
ಮೊದಲು ಅವನಿಗೆ ಹೇಳ್ರಿ, ಯಾರಿಗೆ ಕರಿ ಮಸಡೆ ಅಂತೀರಿ? ನಿಮ್ಕಿಂತ ಬೆಳ್ಳಾಗ ನಾ ಅದೀನಿ ಇಲ್ಲಿ.
ಹೌದಪ್ಪ ನೋಡಿ ನಾಳ
ನಡ್ರಿ, ನಾಲ್ಕು ಮಂದಿ ಕೂಡ್ಸಮ್ಮ ಇಲ್ಲಿ.
ಏ ಯವ್ವ, ನೀ ಏನ ಗಂಡ್ಮಗನ ಜೋಡಿ ಏನ್ ಜಗಳ ಐತ್ ನಿಂದ? ಹಾ,
ನಮ್ ಗಂಡ್ಮಗ ಅನ್ರಿ ಅವ. ನೋಡ್ರ ನೋಡ್ ಹೆಂಗ್ ಮಾಡ್ತಾನಗ.
ಏ ಏ,
ಏಯ್
ಅವನಿಗೆ ಹೇಳ್ರಿ ಮೊದಲ.
ಸುಮ್ರಿ ಸುಮ್ರಿ, ಅವ್ನ್ ಹೇಳ. ಏಯ್ ಏಯ್ ಸುಕ್ಡೆ, ನೀ ಏನ ಇಟ್ಟಾದಿದಿ ಇಟ್ಟು ಬೆರ್ಕಿಲ್ಲ.
ಏಯ್ ಬಾ ನೀ ಕಡೆ ಬಾ ಬಾ. ನೀವು ಹೊಡಿತೀರಲ್ರಿ ನಿಮ್ಮ ಮಗನಿಗೆ ಹೊಡಿರೋರ್, ನಾನೇ ಕೊಡ್ತೀನಿ ನೋಡ್ರಿ ನಿಮ್ಮ ಮಗನಿಗೆ.
ಏ, ನನಗದ ಕೊಡ್ತೀರಿ ನೀವು?
ಏಯ್ ಏನ್ ನನ್ಕಿಂತ ಬೆಳಗಿದ್ದಂಗ. ಏಯ್ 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 ಬಿಡ್ರೆ.
ಏ ಬಿಡ್ರಿ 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 ಬಿಡ್ರಿ. ಏ ಏ
ಏಯ್ ಹಂಗಡ್ತೆ ಹಂಗಡ್ತೆ ಹಂಗಡ್ತೆ. ದೊಡ್ಡವಾಗಿ ಗೊತ್ತಾಗಂಗಿಲ್ಲ.
ಏ ಏ ಬಿಡ್ರಿ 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 ಹೇ ಬಿಡ್ರಿ.
ಐ ಅರೆ,
ದೊಡ್ಡ ಕತ್ತಿ ಆಗಿಯಲ್ಲ, ಸಣ್ಣ ಹುಡುಗ ಕೈ ಮಾಡ್ತಲ್ಲ.
ನೀ ಏನ ಬುದ್ಧಿ ಯಾರ ಐತೆ ನಿನ್ನ?
ಅವನಿಗೆ ಗೊತ್ತಾಗತ್ತೀರಿ?
ನೀ ದೊಡ್ಡ ದೊಡ್ಡ ಜಗಳ.
ಏ, ನಿನ್ಗೆ ಗೊತ್ತಾಗತ್ತಿ?
ಏಯ್ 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 ಬಿಡು ಹೋಲಿ.
ಏಯ್ ಏಯ್ ಬಿಡ ಬಿಡ. ಇಟ್ಟದ
ತಾಯಿ ಮ್ಯಾಗ ಕೈ ಮಾಡಕ್ ಬಂದ್ರ ಬಿಡ್ತಾರನ್ರಿ? ನಡಿ ಒಳಗ್ ನಡೀನಿ.
ಮತ್ತ ನಡಿ ಇಟ್ಟಾದ ಏ ಸಾಕು ಬಿಡು,
ನೋಡ್ರಿ ನಿಮ್ ಕರಿ ಮಸಡ.
ಏ, ಈ ಇನ್ನೊಮ್ಮೆ ಸಿಗ್ಲಿ ನಿನ್ನ ಮಗ, ಅವಾಗ ಮಾಡ್ತೀನಿ ನಿನಗೆ.
ಆಕಿನ ಜೋಡಿ ಏನೈತೆ ಆಕಿನ? ನಡಿ.
ಏನ್ ಮಾಡ್ತಿ?
ಮರ್ಯಾದೆ ಕೊಟ್ಟಂಗ ಹೆಚ್ಚಿಗಾಗೈತ್ರಿ ರೀ ಅನ್ನಕತ್ನಲ್ಲ
ಏ ಹೋಗ ಹೋಗ, ಏನ್ ಸರಿ
ಇನ್ನೊಂದ್ಸತ ಮಾಡಿ ನಿನ್ ಚಿಪ್ಡಿ.
ಈಕಿಗೆ.
ನಡಿ ಒಳಗ. ಇದೇ ಮಾಡ್ತಾನ ಕಾರ್ಬಾರ್, ಬರೇ ಬರೇ ಮನಿ ಮನಿ ಮನಿತನ ಜಗಳನ ತರ್ತಾನ.
ನಡಿಯಪ್ಪ, ನಡಿ ನಡಿ ಮನಿ ನಡಿ.
ಬಿಡ್ಬೇ, ನನ್ ಕೆಲ್ಸ ಐತಿ.
ಅಯ್ಯ ನಡಿಯಪ್ಪ, ಆಕಿನ ಜೋಡಿ ಏನೈತೆ? ಅವು ಬರೇ ಕಚ್ಚಾಲು ಅದಾರ ಅವ್ರು.
ಆಕಿನ ಜೋಡಿ ಏನೈತಿ? ನಾ ಕೆಲ್ಸಕ್ಕೆ ಹೋತ್ನಾ, ಕೆಲ್ಸ ಐತ್ ಬೇ, ಹೋತ್ ನಾನು ಆಮೇಲೆ ಬರ್ತೀನಿ.
ಬಾ ಬಾ ಬಾ. ಅಯ್ಯ ಏ ಬಾರಪ್ಪ, ಯಾವ್ದ್ರ ಕೆಲಸ ಬಾ.
ಏ ಹೋಗೆ ಹೋಗ್, ಆಕಿಗೆ ಹೇಳಕ್ಕನೆ ನಾ ಹೋತ್ನಿ. ಹ್ಞೂ.
ಏಯ್ ನಿನ್ಗೆ ಹೇಳಿ ನೀನು ಹೋಗ್ಬೇಡ ಅಂತಂದು ಎಷ್ಟ್ ಸತಿ ಹೇಳ್ಬೇಕು ನೀನು? ಮನೆ ಹೋಮ್ವರ್ಕ್ ಮಾಡ್ಕೊಂಡ್ ಕುಂದ್ರಪ್ಪ, ಅವ್ರು ಸರಿ ಇಲ್ಲ ಮೊದಲ ಬಾಜು ಮನೆಯವ್ರು, ಗೊತ್ತೈತಿಲ್ಲ ನಿನಗ? ಇನ್ನೇ ಹೋಗ್ಬರ್ತೀನಿ ಅಂತ ಹೇಳ್ತಪ್ಪ. ಏನ್ ಪಾರ್ಸಿ ಮಾಡ್ತಿ ಮನಿ ತರ? ಬರೀ ಜಗಳ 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 ಸಾಕಾಗೈತ್ ನೋಡ್ ನನಗ. ಐತಿಲ್ ನೋಡಿಲ್ಲ ನನಗ. ಇನ್ನೊಂದ್ಸತಿ ಹೋಗ್ತೇನೆ ಹೊರಗ.
ಇಲ್ಲ.
ನೀನ್ ಕಟ್ಟದ ಬಿಡ್ತೀನಿ ನಿನ್ನ. ನಿನ್ ಸಲಗ್ ಸಾಕಾಗೈತ್ ನನಗ. ಇನ್ನೊಂದ್ ಸತಿ ಹೊರಗ್ ಹೋದೆ ಅಂದ್ರೆ ನಿನ್ ಕಾಲ್ ಕಡ್ದು ಮತ್ತೆ ನೋಡು, ಮತ್ತೆ ನೀನ್ ಹೆಂಗ್ ಮಾಡ್ತೀನಿ. ತಡಿ, ನಿಮ್ಮ ಅಪ್ಪ ಬರ್ಲಿ ಸಂಜಿಕ. ನೀನ್ ಐತು ಆಲ್ಗ ನಿನ್ ಕಣ್ಣ ಖಾರ ಹಾಕಿ ಮನ್ಯಾಗ ಕುಂದರ್ಸ್ತೀನಿ ನೀನು.
ಆಗ ಅಲ್ಲಿ ಬಂದು ನೋಡು, ಅವನೇ ನೋಡು.
ಬಾ ನಡಿ, ಇದೊಂದ್ ಹಾಗೆ ಬಿಡು ನಡಿ.
ಹ್ಮ್.
ಏಯ್ ಬಾಯ್ಲಿ,
ಏನ್ರಿ?
ಅವಂಗ ಯಾಕೆ ಹೊಡ್ದಿ?
ನಾ ಎಲ್ಲಿ ಹೊಡ್ದೀನಿ ರೀ? ನಾವು ಆಟ ಆಡಾಕ ಅಡ್ಡ ಬಂದಾನ್ರಿ, ಹೊಡ್ದೀನಿ ರೀ. ಮತ್ತೆ
ಮತ್ತ ಅದನ್ನ ಹೇಳಕ್ ಬರ್ಲ, ಓಡ್ ಹೋಗಿಯಲ್ಲ.
ಮತ್ತು ನನಗೆ ಬಾಲ್ ತೊಗೊಂಡ್ ಹೊಡ್ದಾರಿ ಅವ.
ಏ ನೀನ ಆ ಸಣ್ಣ ಹುಡುಗನ ಜೊತೆ ಏನ್ ನಿಮ್ದು?
ಅವ ನೋಡ್ರಿ ಮತ್ತೆ ಎರಡು ಸಣ್ಣ ಹುಡುಗ ಎಷ್ಟ್ ಇದು ಅದಾನ್ರಿ ಅವ.
ಅವನು ದೊಡ್ಡ ಕತ್ತಿಯಾಗಿ ಅವನಿಗೂ ಬುದ್ಧಿ ಇಲ್ಲ. ಇಟ್ಟತನ ಅವನ್ ಕೂಡ ಜಗಳ ಮಾಡಿ ಸಾಕಾತು. ಎಲ್ಲಿ ಹೋಗಿದ್ದಿ ನೀನು?
ಕೇಳ್ರಿ ಅವಂಗ, ಹೊಡೆದ್ ಕೇಸಿಂದು.
ಫಸ್ಟ್ ಯಾರು ಹೊಡೆದ್ರು? ನಾ ಸುಮ್ಮನೆ ಹೊಂಟಿದ್ದೆ, ಕಸ್ ಬರ್ತಾವ ಹೊಡ್ದಿ.
ನಾವು ಆಟ ಆಡತ್ತಿದೀವಿ, ಬಂದಿಲ್ಲ ಅಡ್ಡ ಬಡಿತಿಲ್ಲ ಅದು.
ನಾ ಈ ಕಡೆ ಹೊಂತೀನಿ ಸಡಿ, ನೀನು ಇಲ್ಲಿ ಹೊಡತ್ತೀನಿ.
ಹ್ಞೂ ಮತ್ತ ಆ ಸುಮ್ ಸೈಡಿಗೆ ಹೊಂಟೆ ಅವ್ನ್ ತಿಂಡಿ ನಿಮ್ದು ಇಬ್ಬರದು.
ನಾವೇನು ಮಾಡ್ಬೇಕು? ಅಡ್ಡ ಬಂದ್ರೆ ಸುಮ್ ರೋಡಿಗೆ ಹೊಂಟಿವಿಲ್ಲ ನಾವು.
ಹಾ, ಅವನ ಜೊತೆ ಕೂಡಿ ನೀನು ಇದು ಮಾಡ್ತೇನ?
ಮತ್ತೆ ಬರ್ತಾನ್ರಿ ನಮ್ಮ ಜೋಡಿ ದೊಡ್ಡೋರ್ ಜೋಡಿ ಆಡಕ್ ಬರ್ತಾನ್ರಿ.
ಏ ಮೊದಲು ನೀ ಕಲಿ.
ಅವ ಆಡಕ್ ಬಂದಾನ ನೀನು?
ಲೇ ಹೋಗ್ಲೇ,
ಆಯ್ತಾ ಹೋಗೋಕ್ ಶಾನಿ ಅದಿ ಬಾಳ. ನಿಮ್ ಸಂಬಂಧ ನಾವ್ ಇಲ್ಲಿ ದೊಡ್ಡೋರ್ ಜಗಳ ಆಡೋದು. ಇವ್ರು ಹಂಗೆ ಕಲೆ ಬಿದ್ದಾರ ನಮಗ ದಿನ ಒಂದ್ ಕಾಲ್. ನಡಿ ಒಳಗ.
ನಿಮ್ಮ ಮಗನಿಗೆ ಬುದ್ಧಿ ಹೇಳ್ರಿ, ನಮ್ಗೆ ಆಮೇಲೆ ಹೇಳಕ್ ಬರ್ರಿ. ಮೊದಲು ನೋಡ್ರಿ ನಿಮ್ಮ ಮಗ ಎಷ್ಟು ಕಿಡಿಗೇಡಿ ಅದಾನ್ರಿ.
ಅಂಬ್ಯಾ, ನಮ್ಮ ಅವ್ವ ನನಗೆ 2 ರೂಪಾಯಿ ಕೊಟ್ಟಾಳಪ್ಪ.
ನಾನು ನನಗೆ 1 ರೂಪಾಯಿ ಕೊಡು ಅಣ್ಣ.
ನಿನಗಿಲ್ಲ, ನಾನು ಒಬ್ಬನಿಗೆ. ಇಲ್ಲ, ನಿನಗಿಲ್ಲ, ನಿನಗೆ ಯಾಕೋಲೆ?
ನನಗೆ 1 ರೂಪಾಯಿ ಕೊಡು.
ನನ್ನ ಜೊತೆ ಆಟ ಆಡಕ್ಕೆ ಬಾ ಅಂದ್ರೆ ಬರಂಗಿಲ್ಲ ನೀನು.
ಬರ್ತೀನಲ್ಲ ನಾ, 1 ರೂಪಾಯಿ ಕೊಡು.
ಏ, ಇದು ಐತ್ ನೋಡಿ ಇದು.
ಹ್ಞೂ ಅಣ್ಣ, ಇದು ಇತ್ತು.
ಬಿಸುಕಲ್ಲು.
ಬಾ ಆಡ್ಸಂಬ.
ಹರ್ಸಮ್ಮ.
ಬಾ.
ಕಡಿಪಟ್ನ ತೊಂಬರ್ತೀಯ ನಿಮ್ಮ ಮನ್ಯಾಗ?
ಹ್ಞೂ.
ನಿಮ್ಮ ಅವ್ವ ಗೊತ್ತಲ್ದಂಗೆ ತೊಂಬರ.
ಹ್ಞೂ, ಆತು.
ನಾನು ನಮ್ಮ ಅವ್ವ ಗೊತ್ತಾರ್ದಂಗೆ ಚಿಮಣಿ ಎಣ್ಣೆ ತರ್ತೀನಿ.
ಹ್ಞೂ.
ಹಾಂ, ಸಂಜೆಗೆ ಆಟ ಆಡಕ್ಕೆ ಬರ್ತೀಯಲ್ಲ?
ಹ್ಞೂ, ಬರ್ತೀನಿ.
ಬರ್ತೀಯಾ? ಕೆಚ್ ಕೆಚ್ ಆಡಂಬ ಅಲ್ಲಿ, ಕೆಚ್ ಕೆಚ್.
ಹ್ಞೂ.
ಇದ್ರಲ್ಲಿ ಆಡಮ್ಮ.
ಹಾಂ, ಆಡಮ್ಮ.
ಬಡದ್ರು ಗೊತ್ತಿಲ್ಲಪ್ಪ.
ಹ್ಞೂ.
ಬಡದ್ರು ಗೊತ್ತಿಲ್ಲ. ಯಪ್ಪೋ, ಬಡಿತ್ ನನಗೆ. ನಮ್ಮ ಅವ್ವ ಕರ್ಕೊಂಬರ್ತೀನಿ ಅಂಬೆ.
ಮಮ್ಮಿ.
ಯಾಕೆ ಜಲ್ದಿ ಬಂದಿಲ್ಲ ಯಾಕ?
ನಮ್ಮ ದೋಸ್ತ್ ಬಂದ್ರ ಅವ ಬರತ್ತಾನ, ಬರಲ್ಲ ಅಂತ.
ನೀ ಏನ್ ಮಾಡ್ತಿ?
ಬರಿತೀನಿ.
ಯಾವ ಊರೊಳಗೈತಿ ಇವತ್ತು ಬರ್ತೀನಿ ಅಂತ ಬಂದಿಲ್ಲ ಯಾಕ?
ಇವತ್ತು ಶಾಣೆ ಹತ್ತಿನ ಬರ್ದು.
ಅಬ್ಬಾ, ಹೋಗಪ್ಪ ಹೋಗಿ, ಹಿಂಗ ಶಾನೆ ಆಗ್ಬೇಕಾ?
ಹ್ಞೂ.
ಬರ್ರಿ ಹೋಗ್, ಯಾರು ಹೇಳಲ್ಲ ಬರಲ್ಲ ಅಂತ ಹೇಳ್ತೀನಿ ಹೋಗ್.
ಅಕ್ಕೋರಿ, ಅಂಬ್ಯಾ, ಬಾಯಿಲ್ ಹೊರಗ.
ಏಯ್, ಯಾರವ ಕರ್ಯಾವ? ಯಾಕ ಹೋಮ್ವರ್ಕ್ ಮಾಡತ್ತ ನಡಿ.
ಏನು ಮಾರ್ಕ್ ಮಾಡ್ತಾನೆ? ಕರೀರಿ ಅವನಿಗೆ. ಏನು ಮಾಡಿ ಬಂದಾನ ಕೇಳ್ರಿ ಅವನಿಗೆ ಇಲ್ಲಿ.
ಏಯ್, ಬಂದ್ ಈಗ ಪಾಪ ಶಿವ ಶಿವ ಅಂತ ಹೋಮ್ವರ್ಕ್ ಮಾಡ್ತೀನಿ ನಾ ಶಾನೆ ಹಾಕಿನ ಮಮ್ಮಿ ಅಂತ ಬಂದ್ ಕೂತೈತಿ. ಅವ್ನ ಮ್ಯಾಗ ಏನಾರ ಏನಾರ ಅಪವಾದ ಹೊರಿಸ್ತೀರ? ಏನ್ ಉಡಾರ್ ಹುಡುಗರು ಅದ್ರೆ ನಿಮ್ಮ?
ನೀವು ಕರೀರಿ ಆಂಟಿ ಮೊದಲ. ನಾ ಯಾಕಪ್ಪ ತೋರ್ಸ್ಬೇಕ್ರಿ ಅವ್ನ ಮೇಲೆ? ಅವ್ನು ಏನು ಮಾಡಿ ಬಂದಾನ ಕೇಳ್ರಿ ಮೊದಲು. ಕರೀರಿ ಅವನಿಗೆ ನೀವು ಹೊರಗೆ.
ಏನ್ ಮಾಡ್ಯಾನವ? ಕರಿತೀನಿ ತಡಿ. ಅಮರೇಶ, ಬಾ ಇಲ್ಲಿ.
ಏನ್?
ಅವ ಏನೋ ಹೇಳಕತ್ತಾನಲ್ಲ.
ಲೇ, ನನಗೆ ತೆಂಗಿನಕಾಯಿ ತೊಗೊಂಡು ತಲೆಗೆ ಹೊಡೆದು ಓಡ್ ಬಂದಿಲ್ಲ ನೀನು? ಹೇಳಿ ನಿಮ್ಮ ಮಮ್ಮಿಗೆ.
ಯಪ್ಪೋ, ಮಮ್ಮಿ ಸುಳ್ಳತನ ಹೊಡ್ದಿಲ್ಲ.
ಏಯ್, ಸುಳ್ಳು ಹೇಳ್ತೆ?
ಯಾರು, ನಾ ಸುಳ್ಳು ಹೇಳಕತ್ತೀರಾ? ನಮ್ಮ ಅವ್ವ ಬರ್ಲಿ ತಡಿ, ಬಜಾರ್ಗೆ ಹೋಗ್ಯಾಳ ರೇಷನ್ ತರಕ್ಕೆ. ಬರ್ಲಿ ತಡಿ, ನೀವು ಮಾಡಿಸ್ತೀನಿ. ಇಬ್ರು ಕೂಡಿ ನನ್ನ ಮೇಲೆ ಇದು ಮಾಡಕತ್ತೀರಿ. ಬರ್ಲಿ ತಡಿ ನಮ್ಮ ಅವ್ವ.
ಏನ್ ಕರ್ಕೊಂಬರ್ತೀನಿ ನಿಮ್ಮ ಅವ್ಗ? ನಿನ್ನ ಎಟ್ಟು ಹಾರಾಡಕತ್ತಿದ್ದಲ್ಲ, ಇವತ್ತು ಮಾತಾಡ್ಬೇಕು ಆಟ. ನೀನ್ ನಿಮ್ಮ ಅವ್ವ ಇದ್ದಾಗ ನಿಮ್ಮ ಅವ್ವ ಮುಂದೆ ತೋರಿಸ್ತೀನಿ ದಿಮಾಕ. ಈಗ ಮಾತಾಡು.
ಕಳಸ್ರಿ ಅವ್ನಿಗೆ ತಳಗ, ತೋರಿಸ್ತೀನಿ ದಿಮಾಕ. ಹೆಣ್ಮಕ್ಳ ಮುಂದೆ ತೋರಿಸಲ್ಲ ಅವ್ನು ದಿಮಾಕ್. ನಮ್ಮ ಮನ್ಯಾಗ ಅಂತ ಕಲ್ಸಿಲ್ಲ.
ಆ ಸಣ್ಣ ಹುಡುಗನ್ ಕೂಡ ಏನ್ ದಿಮಾಕ್ ತೋರಿಸ್ತೀನಿ ಏನು? ಅಷ್ಟು ಗೊತ್ತಾಗಂಗಿಲ್ಲ ನಿಂಗೆ ಸಣ್ಣ ಹುಡುಗರು ಕೂಡ ಆಡ್ಬಾರ್ದಂತ.
ಅವನಿಗೆ ಗೊತ್ತಾಗಲ್ಲನ್ರಿ ಸಣ್ಣವ್ರ ಜೋಡಿ ಆಡ್ಬಾರ್ದಂತ? ಬರೇ ನನಗೆ ಹೇಳಕ್ ಬರ್ತೀರಲ್ಲ. ಅವನಿಗೆ ಹೇಳಿ ಮೊದಲು ಬುದ್ಧಿ ಕಲ್ಸೋದು ಬಿಟ್ಟು ನೀವು ಅಂತವ್ರಿ ನಿಮ್ಮ? ಏ ನಿಮ್ಮ ಆಂಟಿ ಆಗಿರಿ, ಮಕ್ಕಳಾಗೈತಿ, ಬುದ್ಧಿ ಇಲ್ಲ ನಿಮಗೆ. ನನಗೆ ಹೇಳಕ್ ಬರ್ತೀರಲ್ಲ ಸಣ್ಣ ಹುಡುಗಗೆ ಬುದ್ಧಿ ಇಲ್ಲ ಅಂತ. ನೀವು ನನ್ಕಿಂತ ದೊಡ್ಡರು ಅದಿರಿ, ನಿಮಗಿರ್ಬೇಕು ಬುದ್ಧಿ, ನನಗಲ್ಲ.
ಏ, ಏನಾತಪ್ಪ ಮತ್ತೆ?
ಈಗ ನೋಡ್ಬೇ, ಅವ ಹೊಡೆದೋಗ್ಯಾನ ಮತ್ತೆ ಸುಮ್ಮಿದ್ದವನಿಗೆ.
ಏನೇ ದಿನ ಒಂದು ಕಾಲ್ ಬರೀ ಇದೇ ನಡೆದ್ ಬಿಟ್ಟೈತಲ್ಲ ನಿಮ್ಮದು. ಹಾ, ಗಪ್ ಇರಾಕಾಗಂಗಿಲ್ಲ ಏನ? ಹುಡುಗ ಈಟ ಅದಾನ, ಏಟ್ ಬೆರಕೆ ಅದ ನೋಡವ. ದೊಡ್ಡರ ಜೋಡಿ ಏನ್ ಸವಾಸ ಒಂದು.
ನೀವು ಹಂಗಾದ್ರಿ ಅಲ್ರಿ ನೀವು. ಆ ಬಂದ್ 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 ಸಣ್ಣ ಹುಡುಗ ಬೈತೀರಿ. ನಿಮ್ಮ ಮಗನಿಗೆ ಬುದ್ಧಿ ಹೇಳ್ರಿ ಫಸ್ಟ್.
ಏನದ್ರಿ ನೀವು ಆ ಹುಡುಗ, ನೀವು ನಿಮಗೂ ಚಟ ಅದೇ ಐತಿ, ಮಗನಿಗೂ ಅದೇ ಕಲ್ಸಿರಿ ಅಲ್ರಿ ನೀವು. ಆ ಸಣ್ಣ ಹುಡುಗ ಅದಾನ ಬಿಡು ಹೋಲಿ ಅಂತ ಒಂದ್ ಮಾತ್ರ ಅಂತೀರೇನ್ ನಿಮ್ಮ ಮಗನಿಗೆ? ಆ ದೊಡ್ಡ ಕತ್ತೆ ಆಗಾಕ್ ಬಂದ ಏ ಯಾವಾಗ ಕಲಿಸ್ತೀರಿ ಬುದ್ಧಿನ?
ಅಲ್ಲ, ಮಾತಿಗೊಮ್ಮೆ ದೊಡ್ಡ ಕತ್ತಿ ದೊಡ್ಡ ಕತ್ತಿ ಅಂತ ಅಂತಿದ್ದಿ ನೀನು. ಅವ ಸಣ್ಣ ಅದ ಇನ್ನ, ಈಗ ಎರಡನೇತೆ ಹೋಗ್ತಾನವ ಸಾಲಿಗೆ. ನೀನ್ ನಿನ್ನ ಮಗ ನೋಡು, ಇನ್ನ ನೀ ಬೆಳೆಸಿಲ್ಲ ಅವನು, ಅವ್ರಿಗೆ ಹಬ್ಬರ್ಲೇ ಬೆಳ್ದಾನವ. ಆ ಥರ ಉಣ್ಸೇವ್, ಆ ಥರ ತಿನ್ಸೇವ್ ನಾವು. ನಿನ್ಗೇನು ಹತ್ತೈತೆ ನಿಮ್ಗೆ?
ನಿಮ್ ಜೋಡಿ ಮಾತಾಡ್ಕೊಂತ ನಿಂತೀನಲ್ರಿ, ನನಗೆ ಮೊದಲು ಬುದ್ಧಿ ಇಲ್ರಿ. ಈ ಮನಿನ ಖಾಲಿ ಮಾಡ್ಕೊಂಡು ಹೋಗಂಗ ಆಗೇ ಬಿಟ್ಟೈತಿ ನೋಡ್ರಿ ನನಗಂತೂ ಸಾಕ್ ಸಾಕೆ. ನಡಿ ಒಳಗೆ ನಡಿ ನಡಿ.
ನಡಿಯಪ್ಪ ನಡಿ. ಬರೇ ದಿನ ಕಾಲ್ ಬರೇ ನಿಂದ ಆಗಿಬಿಟ್ಟೈತಲ್ಲ, ದಿನ ಒಂದು ಕಾಲ್ ಬರೇ ಜಗಳ ಆಡೋದು ಆಗೈತಲ್ಲ. ಏ ನಿನ್ನ ಯಪ್ಪ ನಡಿ, ನೀನು ಸಣ್ಣ ಹುಡ್ರ ಜೋಡ್ ಬರೇ ಆಟ ಆಡ್ಕೋತ ಕುಂದಿರ್ತಿಯಲ್ಲ ನೀನು. ನಿಮ್ಮ ಸಂಬಂಧ ಈ ದೊಡ್ಡ ದೊಡ್ಡವ್ರ ಜಗಳ ಹತ್ಬೇಕು ನೋಡ್ ನಾವು. ಪಾಪ ಆಕಿ ಹೆಣ್ಮಕ್ಳು ಎಷ್ಟು ಚಂದ ಇದ್ರು ಮಾತಾಡ್ಕೋತ ಕಾತಾಡ್ಕೋತ, ನೀನ್ ಸಲ ಜಗಳ ನೋಡು ಕರಿ ಮಾರಿ ಕಟ್ಕೋಬೇಕು ನೋಡ್ ನಾವು. ಹೋಗು ನಡಿ.
ಆಟ ಆಡಕ್ ಹೋಗ್ತೀನಿ.
ಏ ಯಪ್ಪ, ಈಗ ಜಗಳ ಮಾಡಿದಿ, ಮತ್ತೆ ಏನಾದ್ರು ಆಟ ಆಡಕ್ ಹೋಗ್ತೀನಂತಿಲ್ಲ ನೀನು? ತಲೆ ಕೆಟ್ಟಾನೆ, ಬಾಯಿ ಕಡೆ.
ಅಲ್ಲೇ ಅಲ್ಲೇ ಅಣ್ಣ, ಹೋಗ್ತೀನಿ ಆಮೇಲೆ ಬರ್ತೀನಿ.
ಏ ನಿನ್ನ ಈ ಮತ್ತೆ ಜಗಳ ಮಾಡ್ತಾರ ಅವರು, ಅವ್ರು ಸರಿ ಇಲ್ಲ ಅವರು. ಬಾ.
ಈ ಸಣ್ಣ ಹುಡುಗರ ಸಲುವಾಗಿ ನಾವು ದೊಡ್ಡೋರ್ ಜಗಳ ಆಡ್ದಾತ್ ನಾವು. ನಮಗಿಲ್ಲಾರ್ದಾಗ ಏನಾರ ಅವ್ರ ಮನ್ಯಾಗ ಕೇಳಕ್ ಹೋಗಿದ್ದೆ, ಮಾತಾಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಈ ಹುಡುಗರ ಸಲುವಾಗಿ ನಾವು ಕೆಟ್ಟಾಗೋದು ಮಾರಿ. ಏನಾರ ಇಬ್ರು ಅನು ತನು ಮಾತಾಡ್ಕೋತ ಕುಂದಿರ್ತಿದ್ವಿ, ಕಷ್ಟ ಸುಖ ಕಟ್ಟಿ ಮ್ಯಾಗ ಕುಂತು. ಈ ಹುಡುಗರ ಸಲುವಾಗಿ ನಮ್ಮಿಬ್ರು ಮಾರಿ ಕೆಟ್ಟಾತು, ಇಬ್ರಿಗೊಬ್ರು ನೋಡ್ಕೊಳಾರ್ದಂಗ ಆತ್ ನಾವು. ಮುಂಜಾನೆ ಎದ್ದು ಅವ್ರ ಮುಖ ನಾವು ನೋಡ್ತೀವಿ, ನಮ್ಮ ಮುಖ ಅವ್ರು ನೋಡ್ತಾರ. ಸಣ್ಣ ಸಣ್ಣ ಹುಡುಗರ ಸಲುವಾಗಿ ದೊಡ್ಡ ದೊಡ್ಡವ್ರ ಜಗಳ ಮಾಡೋದು ನೋಡಿ.
有人。
ನಿಮ್ಗೆ ಸಣ್ಣ ಖಾರ ಹಾಕಿ ಮನ್ಯಾಗ ಕುಂದಿರ್ಸ್ಬೇಕು ತಡಿ, ಭಾಳ ಆಗೈತಿ. ಕಾಲು ಕಟ್ಟಿ ಮನ್ಯಾಗ ಕುಂದಿರ್ತೀನಿ, ಹೊರಗೆ ಕಳ್ಸಂಗಿಲ್ಲ ನಿಮ್ಗೆ ಮಾಡ್ತೀನಿ ತಡಿ. ಹುಡುಗನ ಸಲುವಾಗಿ ಸಾಕು ಸಾಕಾಗೈತಿ.
ಹಾಂ, ಚಿನ್ನಿದಾಂಡ ಆಡಕ್ಕೆ ಹೋಮು. ವಿಜ್ಜ ಪುಜ್ಜ ಎಲ್ಲರೂ ಬಂದಾರ.
ಹ್ಞೂ.
ಹಾಂ, ನಿಮ್ಮ ಅವು ಗೊತ್ತಾಗಿಲ್ಲ?
ಇಲ್ಲ.
ಹ್ಞೂ.